ಪಾಶಪುಸ್ತಕಧಾರಿಣೀಂ ಮುಕ್ತಾಹಾರ ಸಮಾಯುಕ್ತಾಂ ಧ್ಯಾಯೇದ್ದೇವಿ ಸರಸ್ವತಿ. ಗೋನಾಲ ಕ್ಷೇತ್ರವಾಸಾಯ ಶೇಷಾಂಬಿಕಾ ನಂದನಾಯ ಆದಿಲಿಂಗ ಸ್ವರೂಪಾಯ ಶ್ರೀ ಗುರು ಮೌನೇಶ್ವರಾಯ ನಮೋ ನಮಃ. ಶ್ರೀಮಠದ ಅಧಿಷ್ಠಾನ ದೇವತೆ ಮಾತೆ ಸರಸ್ವತಿಯ ಪಾದಗಳಿಗೆ ಭಕ್ತಿಯ ಪ್ರಣಾಮಗಳನ್ನು ಸಲ್ಲಿಸಿ, ಈ ಕ್ಷೇತ್ರದ ಒಡೆಯನಾಗಿರುವಂತಹ ಮಹಾಮಾನವತಾವಾದಿ ಜಗದ್ಗುರು ಶ್ರೀ ಮೌನೇಶ್ವರರ ಅಡಿದಾವರೆಗಳಲ್ಲಿ ಭಕ್ತಿಯ ನಮನಗಳನ್ನು ಸಲ್ಲಿಸಿ, ಬ್ರಹ್ಮಲೀನ ಜಗದ್ಗುರು ಪರಮ ಪೂಜ್ಯ ಶ್ರೀ ದೇವೇಂದ್ರ ಮಹಾಸ್ವಾಮಿಗಳವರನ್ನ ಭಕ್ತಿಪೂರ್ವಕವಾಗಿ ಸ್ಮರಿಸಿಕೊಂಡು, ಇಪ್ಪತ್ತೈದನೇ ಮಾಸಿಕ ಸಂಗೀತ ಕಾರ್ಯಕ್ರಮದ ಈ ಒಂದು ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲೆ ಆಸೀನರಾಗಿರುವಂತಹ ಸನ್ನಿಧಾನವನ್ನು ವಹಿಸಿರುವಂತಹ ಪರಮ ಪೂಜ್ಯ ಅಪ್ಪಾಜಿಯವರ ಪಾದಗಳಿಗೆ ಭಕ್ತಿಯ ನಮನಗಳನ್ನು ಸಲ್ಲಿಸಿ, ಹಾಗೂ ಮೂರು ಜಾವದ ಪೀಠಾಧಿಪತಿಗಳಾಗಿರುವಂತಹ ಸ್ವಾಮೀಜಿಗಳ ಒಕ್ಕೂಟದ ಅಧ್ಯಕ್ಷರೂ ಆಗಿರುವಂತಹ ಪರಮ ಪೂಜ್ಯ ಶ್ರೀ ರಾಮಚಂದ್ರ ಮಹಾಸ್ವಾಮಿಗಳವರ ಪಾದಗಳಿಗೂ ಭಕ್ತಿಯ ಪ್ರಣಾಮಗಳನ್ನು ಸಲ್ಲಿಸಿ, ಈ ಒಂದು ದೇವಸ್ಥಾನದ ಪ್ರಧಾನ ಅರ್ಚಕರು, ಈ ಎಲ್ಲ ಕಾರ್ಯಕ್ರಮದ ರೂವಾರಿಗಳು ಆಗಿರುವಂತಹ ಪೂಜ್ಯ ಶ್ರೀ ಲಿಂಗಯ್ಯ ಮುತ್ಯ ಅವರಲ್ಲಿ ಇಷ್ಟೊತ್ತಿನವರೆಗೆ ತಮ್ಮ ಅನುಭವದ ನುಡಿಗಳನ್ನು ನಮಗೆ ಉಣಬಡಿಸಿರುವಂತಹ ಶ್ರೀ ಬಸವಂತರಾಯ ಮಾಸ್ಟರ್ ಅವರಲ್ಲಿ, ಸಗರದ ಕಲಾವಿದರು, ಗಾಯಕರು, ಶ್ರೀಮಠದ ಅತ್ಯಂತ ಆತ್ಮೀಯರು, ಆಪ್ತ ಶಿಷ್ಯರು ಆಗಿರುವಂತಹ ಶ್ರೀ ಮನೋಹರ್ ಪ್ರತಿಹಸ್ತ್ ಅವರಲ್ಲಿ, ಮಲ್ಲಾಬಿ ಗ್ರಾಮದಿಂದ ಬಂದಿರುವಂತಹ ಎಲ್ಲ ಸದ್ಭಕ್ತರೇ ಹಾಗೂ ಅನೇಕ ಊರುಗಳಿಂದ ಬಂದಿದ್ದೀರಿ, ಅನೇಕ ಜನ ಬಂದಿದ್ದೀರಿ. ನಿಂಗಣ್ಣ ಶರಣರಲ್ಲಿ, ಮನೋಹರ್ ಏವೂರು ಏವೂರವರಲ್ಲಿ, ಮಲ್ಲ ಗ್ರಾಮದ ಗುರು ಅವರಲ್ಲಿ, ಸೋಮಶೇಖರ್ ಮುದ್ನೂರ್ ಅವರೇ, ರಮೇಶ್ ಅವರೇ, ಮಾನಯ್ಯ ಅವರೇ, ಅನೇಕ ಜನ ಶಿಷ್ಯರಿದ್ದೀರಿ. ಎಲ್ಲರಿಗೂ ತಮ್ಮೆಲ್ಲರಲ್ಲಿ ಇರ್ತಕ್ಕಂತಹ ಆ ಪರಮಾತ್ಮನಿಗೆ ಅನಂತ ಅನಂತ ಶರಣಾರ್ಥಿಗಳನ್ನ ಸಲ್ಲಿಸ್ತೇನೆ.
ಇವತ್ತಿನ ಕಾರ್ಯಕ್ರಮದಲ್ಲಿ ಏನ್ ಮಾತಾಡ್ಬೇಕು ಅನ್ನೋ ವಿಷಯದ ಬಗ್ಗೆ ಹೆಚ್ಚು ತಯಾರಿ ನಾನು ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗಿಲ್ಲ ಅನೇಕ ಕಾರಣಗಳಿಂದ. ಮಠದಲ್ಲಿ ಅನೇಕ ನಾಳೆಯಿಂದ ನವರಾತ್ರಿ ಪರ್ವ ಚಾಲು ಆಗ್ತದ, ಅದರ ಒಂದು ತಯಾರಿಯೊಳಗ ಮತ್ತು ನಾಳೆ ಚಾಲು ಆಗ್ತಕ್ಕಂಥ ಪುರಾಣದ ತಯಾರಿಯೊಳಗ ಗೋನಾಲ ಹೆಚ್ಚು ಕಡಿಮೆ ಈ ಸಲ ಮಿಸ್ ಆಗುವ ಸಾಧ್ಯತೆನೇ ಇತ್ತು ಸಾಧ್ಯತೆನೇ ಇತ್ತದು. ಆದ್ರೆ ಲಿಂಗಾಯ ಮುತ್ತಿಯವರು ಬಿಡ್ಲಿಲ್ಲ. ಸ ಮನೋಹರ್ ಫೋನ್ ಮಾಡಿದ್ರು, ಅವರು ಮುತ್ತಿಯವ್ರು ಫೋನ್ ಮಾಡಿದ್ರು, ಎಲ್ಲರೂ ಮಾಡಿದ್ರು. ಮುಂದಿನ ಸಲ ಬರ್ತೀವಿ ಅಂತ ಅಂದ್ವಿ ನಾವು. ಅಪ್ಪರು ಅಂದ್ರು, ನಾವು ಅಂದ್ವಿ, ಕಾಕರು ಅಂದ್ರು, ಕೇಳಲಿಲ್ಲ ಅವ್ರು, ನೀವು ಬರ್ಲೇಬೇಕಂದ್ರು. ನನಗನ್ನಿಸ್ತದ ಇದು ಯಾಕೆ ಕರೆಸ್ಯಾನ ಕರೆಸ್ಕೊಂಡಾನ ಮೌನೇಶ್ವರರು ಅಂತ ಅಂತಂದ್ರೆ, ಪ್ರತಿ ಅಮಾವಾಸ್ಯೆಗೆ ಬಂದಾಗ ಕೂಡ ನಾನಿಲ್ಲಿ ಮೌನೇಶ್ವರರ ಲೀಲಾ ವಿಲಾಸ ಅಂತ ಹೇಳಿ ಹೇಳ್ತಿದ್ದೆ. ಏನ್ ಭಾರಿ ಹೇಳ್ತಿದ್ದೆ ಅಂತಲ್ಲ, ನೀವು ಚಂದ ಕೇಳ್ತಿದ್ರಿ ಅಷ್ಟೇ. ನಾ ಏನ್ ಭಾರಿ ಹೇಳ್ತಿದ್ದಿಲ್ಲ, ನೀವು ಸುಮ್ ಚಂದ ಕೇಳ್ತಿದ್ರಿ. ನನಗೆ ತಿಳಿದಷ್ಟು ನಾ ಹೇಳ್ತಿದ್ದೆ. ನನ್ನ ತೊದಲ ನುಡಿಗಳನ್ನ ಮೌನೇಶ್ವರ ಲೀಲಾ ವಿಲಾಸವನ್ನ ನಾನು ಹೇಳ್ತಾ ಇದ್ದೆ. ಮೌನೇಶ್ವರ ಯಾರಂದ್ರೆ ಸಾಕ್ಷಾತ್ ಶಿವನ ಸ್ವರೂಪಿ, ಈ ಜಗತ್ತಿನ ಒಡೆಯ. ಈ ಜಗತ್ತಿನ ಒಡೆಯನ ಲೀಲಾ ವಿಲಾಸವನ್ನ ನನಗೆ ತಿಳಿದ ಮಟ್ಟಿಗೆ ತೊದಲ ನುಡಿಗಳಲ್ಲಿ ಹೇಳಿದ ಪುಣ್ಯದಿಂದ ನನಗೆ ಆ ಜಗತ್ತಿನ ಒಡತಿಯಾಗಿರ್ತಕ್ಕಂಥ ಅಖಿಲಾಂಡ ಬ್ರಹ್ಮಾಂಡ ಕೋಟಿ ನಾಯಕಿಯಾಗಿರ್ತಕ್ಕಂಥ ಆ ದುರ್ಗಾ ಮಾತೆಯ ಒಂದು ಚರಿತ್ರೆಯನ್ನು ಹೇಳ್ತಕ್ಕಂಥ ಅವಕಾಶ ನನಗೆ ಸಿಕ್ಕದಂತ ನನಗನ್ನಿಸ್ತದೆ. ಜಗತ್ತಿನ ಒಡೆಯ ಶಿವ, ಶಿವಾನಿ ಜಗತ್ತಿನ ಒಡತಿ ಆಕೆ. ಶಿವನ ಪುರಾಣ ಹೇಳಿದ್ರಿಂದ ಶಿವಾನಿಯ ಮಹಿಮೆಯನ್ನು ಒಂದಿಷ್ಟು ಹೇಳುವಂತಹ ಅವಕಾಶ ಸೌಭಾಗ್ಯ ಸಿಕ್ಕದಂತ ಹೇಳಿ ನನಗೆ ಅನಿಸ್ತದ. ನಾಳಿಂದ ಪುರಾಣ ಹೇಳ್ತಿದಪ್ಪ, ನಿನ್ನ ಬಾಯಲ್ಲಿ ಒಂದಿಷ್ಟು ಬೆನ್ ತಟ್ಟಿ ಕಳಿಸ್ತೀನಿ ಅಂತ ಹೇಳಿ ಮೌನೇಶ್ವರ ಕರೆಸ್ಕೊಂಡಾರ ಅಂತ ನನಗೆ ಅನಿಸ್ತದ. ನನಗೆ ಅದೇ ಒಂದು ಭಾವನೆಯೊಳಗೆ ನಾನು ಇವತ್ತು ಬಂದಿದ್ದೇನೆ. ಇನ್ನೊಂದಿಷ್ಟು ಆಲ್ಮೋಸ್ಟ್ ಈ ಲೀಲಾವಿಲಾಸ ಹೇಳುವ ವಿಷಯದಲ್ಲಿ ಎಲ್ಲ ಪವಾಡಗಳು ಮುಗಿದವು. ಕೊನೆಗೆ ಒಂದೇ ಪವಾಡ ಉಳಿದದ. ಬೇಕಾದ್ರೆ ಮುಂದಿನ ತಿಂಗಳ ನಾವು ನೋಡ್ಕೊಳ್ಳೋಣ. ಈ ಸಲ ಲೀಲಾವಿಲಾಸ ಬೇಡ, ಮುಂದಿನ ಸಲ ಅಂತ ಹೇಳಿದಾರ, ಅದನ್ನ ಮುಂದಿನ ಸಲ ನೋಡೋಣ. ಒಂದು ಪವಾಡ ಉಳಿದಿದ್ದು, ಅದಾದ್ಮೇಲೆ ಐಕ್ಯದ ಒಂದು ವಿಷಯ ಬರ್ತದೆ. ಒಂದಿಷ್ಟು ಆಧ್ಯಾತ್ಮದ ವಿವರಣೆಗಳನ್ನ ಆಚಾರ್ಯ ಕೊಟ್ಟಿದ್ರು. ಇನ್ನ ಈಗ ಬಹಳ ಚಂದ ಹೇಳಿದ್ರು ಹಿರಿಯರು. ಅದೇ ವಿವರಣೆಗಳನ್ನ ನೋಡೋಣ ಅಂತ ಮುಂದಿನ ಒಂದು ತಿಂಗಳು. ಈ ಒಂದು ಕಾರ್ಯಕ್ರಮದ ಯಶಸ್ಸು ಇವತ್ತು ಇಪ್ಪತ್ತೈದನೇ ಮಾಸಿಕ ಸಂಗೀತ ಕಾರ್ಯಕ್ರಮ ಆಗ್ಬೇಕಾದ್ರೆ ಇದರ ಹಿಂದೆ ಬಹಳ ಒಂದು ಶ್ರಮ ಇರ್ತದೆ, ಬಹಳ ನಿಸ್ವಾರ್ಥವಾದ ಸೇವೆ ಇರ್ತದೆ. ನೀವು ನೋಡ್ರಿ, ರಾಜಕೀಯ ಕ್ಷೇತ್ರದೊಳಗ ಮೋಸ ಮಾಡಿ, ಸುಳ್ಳು ಹೇಳಿ, ವಂಚನೆ ಮಾಡಿ ಮುಂದೆ ಬರಬಹುದು ಮನುಷ್ಯ, ಯಶಸ್ವಿ ಯಶಸ್ವಿ ಆಗಬಹುದು. ಸಾಮಾಜಿಕವಾಗಿ ಸಮಾಜದೊಳಗ ಮನುಷ್ಯ ಸುಳ್ಳು ಹೇಳಿ ವಂಚನೆ ಮಾಡಿ ಯಶಸ್ವಿ ಆಗಬಹುದು. ಆರ್ಥಿಕವಾಗಿ ಅವ್ರಿವ್ರು ದುಡ್ಡು ಹೊಡೆದು ಸುಳ್ಳು ಹೇಳಿ ಮೋಸ ಮಾಡಿ ಆರ್ಥಿಕವಾಗಿ ಮನುಷ್ಯ ಸಬಲ ಆಗಬಹುದು, ರಾಜಕೀಯವಾಗಿ ಸಬಲ ಆಗಬಹುದು, ಸಾಮಾಜಿಕವಾಗಿ ಯಶಸ್ಸಾಗಬಹುದು ಮನುಷ್ಯ. ಆದ್ರ ಆಧ್ಯಾತ್ಮಿಕ ಕ್ಷೇತ್ರದಾಗ, ಧಾರ್ಮಿಕ ಕ್ಷೇತ್ರದಾಗ ಮನುಷ್ಯ ಯಶಸ್ವಿ ಆಗಬೇಕಾದ್ರ ಅಲ್ಲಿ ನಿಸ್ವಾರ್ಥ ಭಾವನೆ ಇದ್ರೆ ಮಾತ್ರ, ಅನ್ಯಥಾ ಅದು ಸಾಧ್ಯನೇ ಆಗೋದಿಲ್ಲ. ಇವತ್ತಿದು ಒಂದನೇ ತಿಂಗಳಿಂದ ಚಾಲುವಾದ ಕಾರ್ಯಕ್ರಮ ಇಪ್ಪತ್ತೈದನೇ ತಿಂಗಳಿನವರೆಗೂ ಬಂದದಂತಂದ್ರ ನಮ್ಮೆಲ್ಲರಲ್ಲಿ ಇರ್ತಕ್ಕಂಥ ನಿಸ್ವಾರ್ಥ ಭಾವನೆನೇ ಕಾರಣ ಅಂತ ಅನಿಸ್ತದೆ. ಯಾರೋ ಒಬ್ರು ಅಂತಲ್ಲ, ಅವರು ಲಿಂಗಾಯ ಮುತ್ತಿಯವರು ಅತ್ಯಂತ ನಿಸ್ವಾರ್ಥ ಭಾವನೆಯಿಂದ ಎಲ್ಲರನ್ನ ಬರಮಾಡಿಕೊಳ್ತಾರ, ಪ್ರಸಾದ ವ್ಯವಸ್ಥೆ ಮಾಡ್ತಾರ. ನಾನು ಬಂದು ನನಗೊಂದಿಷ್ಟು ಏನೋ ತಿಳಿದ್ ನಾ ಮಾತಾಡ್ತೀನಿ, ನೀವೆಲ್ಲ ಎಲ್ಲರಿಗೂ ಸಾಂಸಾರಿಕ ಜವಾಬ್ದಾರಿಗಳದಾವ, ಮನೆ ಅದ, ಮಠ ಅದ, ಜವಾಬ್ದಾರಿಗಳದ, ಅದೆಲ್ಲವನ್ನು ಬದಿಗೊತ್ತಿ ಒಂದಿಷ್ಟು ಪರಮಾತ್ಮನ ಧ್ಯಾನದೊಳಗ ಕಳೆಯೋಣ, ಆ ಭಜನೆ ನಾಮಸ್ಮರಣೆಯೊಳಗ ಸಮಯ ಕಳೆಯೋಣ ಅಂತಕ್ಕಂತಹ ಒಂದು ಭಾವದಿಂದ ನಾವೆಲ್ಲ ಇಲ್ಲಿ ಬರ್ತೀವಿ. ಸುಮಾರು ಇಪ್ಪತ್ತೈದು ರಾತ್ರಿಗಳನ್ನು ನಾವು ಭಗವಂತನ ಸ್ಮರಣೆಯೊಳಗೆ ಕಳೆದಿವಲ್ಲ, ಅದೇ ನಮ್ಮ ಧನ್ಯತೆ, ಅದೇ ನಮ್ಮ ಪುಣ್ಯ ಅಂತ ನಾನು ಆ, ಭಾವಿಸ್ತೀನಿ. ಎಷ್ಟೋ ಸಲ ಇವತ್ತು ಬಹಳ ಚಂದ ತುಂಬಿದ ಸಭೆ ನಮ್ಮ, ಬಹುಶಃ ಪ್ರತಿ ಸಲ ಅಮಾವಾಸ್ಯೆ ಬರೋರಿಗೆ ಇವತ್ತು ಎಲ್ಲರಿಗೂ ಬಹಳ ಭಾವುಕರಾಗಿರ್ತೀವಿ ನಾವು. ಯಾಕಂದ್ರೆ ಒಂದೊಂದ್ ಸಲ ನೋಡ್ಬೇಕು, ನನಗೂ ಟಯರ್ಡ್ ಆಗಿರುತ್ತೆ ಅಂತ ಹೇಳಿ ನಾನು ಹೋಗಿ ಮಕ್ಕೊಂಡ್ಬಿಟ್ಟಿರ್ತೀನಿ ಕಾರ್ನಾಗ. ಯಾಕಂದ್ರೆ ಡ್ರೈವಿಂಗ್ ನಾನೇ ಮಾಡ್ಕೊಂಡ್ ಬಂದಿರ್ತೀನಿ, ನಾನೇ ಕಾರ್ ನಡ್ಸ್ಕೊಂಡ್ ಬಂದಿರ್ತೀನಿ, ನನಗೆ ಮುಂಜಾನೆ ನಾನೇ ನಡ್ಸ್ಕೊಂಡು ಹೋಗ್ಬೇಕಪ್ಪ, ನಾ ಕುಂತರ ನನ್ಗೆ ಆಗೋದಿಲ್ಲ ಅಂತ ಹೇಳಿ ನಾನು ಮಕ್ಕೊಂಡ್ಬಿಟ್ಟಿರ್ತೀನಿ. ಪಾಪ ಇಲ್ಲಿ ಒಬ್ಬ ಪೇಟಿಯವರು, ಒಬ್ರು ತಬಲಾದವರು, ಮುಂದಿಬ್ರು ಕುಂತಿರ್ತಾರ, ಆ ಇಬ್ಬರದಾಗ ಒಬ್ಬ ಫೋನ್ ರೆಕಾರ್ಡ್ ಮಾಡ್ತಿರ್ತಾರೆ. ಹೆಂಗದ ಯಾಕೆ ಅದು ಇದು ಇಪ್ಪತ್ತೈದನೇ ಅಮಾವಾಸ್ಯೆ ಬರ್ಬೇಕಾದ್ರೆ ಸುಮ್ಮನೆ ಬಂದಿಲ್ಲ, ಬಹಳ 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 ಮಂದಿ ಶ್ರಮ ಅದು. ಮೊನ್ನೆ ಹೋದ ಅಮಾವಾಸ್ಯೆಗೆ ಒಬ್ರು ತಬಲಾ ಕಲಾವಿದರಿರ್ಲಿಲ್ಲ, ಸೋಮಶೇಖರ್ ಮುದ್ದೂರ್ ಒಬ್ಬರೇ ನುಡಿಸಿದ್ರು ರಾತ್ರಿ ಪೂರ್ತಿ. ನಮ್ಮ ಹುಡುಗ ಇವ, ನಮ್ಮ ಮಗ, ಇವರು ಲಿಂಗಣ್ಣ ಅವ್ರ ಮಗ, ಆ ಒಬ್ಬ ನುಡಿಸಿದ, ಮುದ್ದೂರು ಸೋಮಶೇಖರ್ ಅವ್ರು ನುಡಿಸಿದ್ರು. ಇಡೀ ರಾತ್ರಿ ಅವ್ರಿಬ್ಬರ ಮೇಲೆ ಭಜನಿ ನಾವು ಹಗಲನ್ನ ಮಾಡಿದ್ವಿ, ಬೆಳಗು ಮಾಡಿದ್ವಿ. ಅಂತ ಎಲ್ಲ ಕಥೆಗಳದಾವ ಇದ್ರೊಳಗ. ಮತ್ತೆ ಏನಾರ ನಮ್ಮ ಸ್ವಾರ್ಥಕ್ಕೆ ನಾವೇನು ಬಂದಿಲ್ಲ ಇಲ್ಲಿ, ಸುಮ್ಮನೆ ಒಂದಿಷ್ಟು ಆನಂದಕ್ಕಾಗಿ ಬಂದೀನಿ. ಗುರುಗಳು ಎದಕ್ ಬಂದಾರ ಅಂತ ಕೇಳಿದ್ರೆ ನಾನು ಹೇಳೋದು ಒಂದೇ ಮಾತು, ನನಗೆ ಇಲ್ಲಿ ಬಂದ್ರೆ ಆನಂದ ಅನಿಸ್ತದ, ಅದಕ್ಕೆ ಬಂದೀನಿ. ನನಗೆ ಬಾಲ್ಯದಿಂದನೂ ಮೌನೇಶ್ವರರ ದೇವಸ್ಥಾನದ ಸಂಗಟ ಒಂದು ಏನೋ ಒಂದು ವಿಚಿತ್ರವಾದ ಒಂದು ಸಂಬಂಧ. ಯಾಕಂದ್ರೆ ಹಿರಿಯರು ಕುಂತಾರ, ನಾನು ಜಾಸ್ತಿ ಮಾತಾಡಬಾರ್ದು, ಸಮಯ ತಗೋಬಾರ್ದು, ಅವ್ರು ಮಾತಾಡ್ಲಿ, ಅವ್ರ ಮಾತು ಕೇಳಿದ್ರಿ ನೀವು. ಇದೊಂದು ಇಷ್ಟು ಹೇಳಿ ನಾನು ಒಂದೊಂದು ಎರಡು ನಿಮಿಷದೊಳಗೆ ಮುಗಿಸ್ತೀನಿ. ನನಗೆ ಬೀದರ್ ಜಿಲ್ಲೆಯೊಳಗ ಹುಮ್ನಾಬಾದನೊಳಗ ಅಪ್ಪಾಜಿಯವರು ಉಪನ್ಯಾಸಕರಾಗಿ ಕೆಲಸ ಮಾಡ್ತಿದ್ರು. ಅಲ್ಲಿ ಇದ್ದಾಗ ಅಲ್ಲಿ ಒಂದು ಹುಡುಗಿ ಅಂತ ಹೇಳಿ ಒಂದು ಊರು, ಅಲ್ಲಿ ಜನತಾ ನಗರ ಅಂತ ಹೇಳಿ ಅಲ್ಲೊಂದು ಮೌನೇಶ್ವರ ದೇವಸ್ಥಾನ. ಆ ಮೌನೇಶ್ವರ ದೇವಸ್ಥಾನದ ಒಂದು ಅತ್ಯಂತ ಒಂದೇ ಒಂದು ಮಜಾರ್ ಇತ್ತಲ್ಲಿ, ಏನೂ ಇದ್ದಿದ್ದಿಲ್ಲ. ಅಲ್ಲಿ ಒಬ್ಬ ಸದ್ಭಕ್ತರು, ಹುಡುಗಿ ಗ್ರಾಮದ ಒಬ್ಬ ಸದ್ಭಕ್ತರು ಕರಬಸಪ್ಪ ಅಂತ, ಕರಬಸಪ್ಪ ಅವ್ರು ಅಂತಿದ್ರು. ಅವ್ರು ಏನ್ ಮಾಡಿದ್ರು, ಹುಡುಗಿಲಿಂದ ತಿಂಥಣಿಗೆ ಬಂದಿದ್ರು. ತಿಂಥಣಿಗೆ ಬಂದು ತಿಂಥಣಿಯಲ್ಲಿ ಮೌನೇಶ್ವರನ ದರ್ಶನವನ್ನ ಮಾಡಿ ಕೊಡದೊಳಗ ಕೃಷ್ಣಾ ನದಿಯನ್ನ ನೀರನ್ನ ತುಂಬಿಕೊಂಡು ಅದನ್ನ ತಲೆ ಮೇಲೆ ಹೊತ್ತುಕೊಂಡು ಹುಡುಗಿತನ ತಿಂಥಣಿಯಿಂದ ತಿಂಥಣಿಯಿಂದ ಹುಡುಗಿ ತನಕ ಎರಡು ನೂರ ಎರಡು ನೂರು ಕಿಲೋಮೀಟರ್ಕ್ಕಿಂತ ಹೆಚ್ಚಿಗೆ ನಡ್ಕೊಂತ ಹೋಗಿ ಎಲ್ಲಿ ಇಳಿಸಲಾರ್ದೆ, ಕೊಡ ಎಲ್ಲಿ ಇಳಿಸಲಾರ್ದೆ, ಇಳಿಸಿದ್ರ ಕಟ್ಟಿ ಮೇಲೆ ಇಳಿಸಿ ಒಂದಾಕ್ ಹೋಗಿ ಬಂದು ಸ್ನಾನ ಮಾಡಿ ಮತ್ತೆ ಕೊಡ ತಗೊಂಡು ಸ್ನಾನ ಮಾಡಿ ಕೊಡ ಮುಟ್ಬೇಕು ಮತ್ತೆ. ಅಷ್ಟೊಂದು ಶ್ರದ್ಧಾಭಾವದಿಂದ ಆ ತಿಂಥಣಿಯ ಕೃಷ್ಣಾ ನದಿಯ ನೀರನ್ನ ತೊಯ್ದು ಅಲ್ಲಿ ತಮ್ಮ ಹೊಲದೊಳಗ ಒಂದು ಮಜಾರ್ ಮಾಡಿ ಸ್ಥಾಪನೆ ಮಾಡಿದ್ರು. ಅದು ಬರೀ ಒಂದು ಮಜಾರ್ ಉಳಿದಿತ್ತು. ಮುಂದ ಒಂದು ಗುಡಿ ಕಟ್ಟಬೇಕಾದ್ರೆ ಸಮಾಜ ಬೇಕಾಗ್ತದೆ. ಮನೆಯವರ ಪಾಪ ಅವರು ತಿಂಗಳ ಅಮಾವಾಸ್ಯೆ ಹುಣ್ಣಿಮೆಗೆ ಅದನ್ನ ನೈವೇದ್ಯ ಮಾಡ್ತಿದ್ರು, ಪೂಜೆ ಮಾಡ್ತಿದ್ರು. ಅಲ್ಲಿ ಅಪ್ಪವರಲ್ಲಿ ನೌಕರಿಗೆ ಹೋದ್ಮೇಲೆ ಒಬ್ಬರು ಯಾರೊಬ್ಬರು ಪ್ರಭಾಕರ್ ಸರ್ ಅಂತಿದ್ರಲ್ಲಿ ಅವರು ಬಂದು ತೋರಿಸಿದ್ರು, ಇಲ್ಲೊಂದು ಸಣ್ಣದ ಮಜಾರ್ ಕಟ್ಟ್ಯಾರಿ ನಮ್ಮ ಮಂದಿಯವರೊಬ್ರು ಬಹಳ ಶ್ರದ್ಧಾ ಭಕ್ತಿಗಳಿಂದ ತಿಂತಿಣಿಲಿಂದ ಬಂದು ಪೂಜೆ ಮಾಡ್ಯಾರ ಇಲ್ಲಿ, ಇದನ್ನ ನೀವು ಸ್ವಲ್ಪ ಕೈ ಹಚ್ಚಿದ್ರೆ ಏನಾರ ಆಗ್ತದ ಅಂತ ಅಂದ್ರು ಅಪ್ಪವ್ರಿಗೆ. ಅಪ್ಪವರಲ್ಲಿ ತಮ್ಮ ನೌಕರಿ ನಡಬರ್ಕ ಒಂದಿಷ್ಟು ಒಂದು ಹುಣ್ಣಿಮೆಗೆ ಚತುರ್ದಶಿಗೆ ಭಜನೆ ಮಾಡ್ತಿದ್ರು, ಅಮಾವಾಸ್ಯೆಗೆ ಹೋಗಿ ಭಜನೆ ಮಾಡ್ತಿದ್ರು. ಎಲ್ಲರನ್ನ ಕರ್ಕೊಂಡು ಸಂಗೀತಗಾರನ್ನ ಕರ್ಕೊಂಡು ಒಂದು ಗುಂಪ ಇತ್ತಲ್ಲಿ, ಏನು ಒಂದು ಮಣ್ಣಿನ ಗ್ವಾಡಿ, ಒಂದು ಅದ್ರ ಮೇಲೆ ಒಂದು ಹುಲ್ಲಿಂದು ಹಾಸು ಅಷ್ಟೇ ಗುಂಪ ಇತ್ತು. ಆ ಗುಂಪದೊಳಗೆ ಭಜನೆ ನಡೀತಿತ್ತು, ಪ್ರಸಾದ ನಡೀತಿತ್ತು. ಒಂದೊಂದು ಸಣ್ಣ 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 ಕಾರ್ಯಕ್ರಮ ಹಾಕೊಂತ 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 ಹತ್ತೊಂಬತ್ ನೂರ ತೊಂಬತ್ತಾರರಲ್ಲಿ ಅಪ್ಪಾಜಿಯವರು ಮೊದಲನೇ ಸಲ ಮೌನೇಶ್ವರ ಪುರಾಣವನ್ನು ಹೇಳಿದ್ರು. ಅಲ್ಲಿ ತೊಂಬತ್ತಾರರಲ್ಲಿ ಮೌನ ಇದೇ ಮೌನೇಶ್ವರ ಪುರಾಣ ಇದೇನು ನೀವೇನು ನೋಡ್ತಿರಲ್ಲ, ಇದೇ ಮೌನೇಶ್ವರ ಪುರಾಣವನ್ನು ಅಪ್ಪಾಜಿಯವರು ನೈಂಟಿ ಸಿಕ್ಸ್ ನೊಳಗೆ ಹೇಳಿದ್ರು. ಅವಾಗ ಹೇಳಿದಾಗ ಪರಮ ಪೂಜ್ಯ ದೇವೇಂದ್ರ ಸ್ವಾಮಿಗಳವರು ಅಜ್ಜ ಅವರು ಬಂದು ಎದುರು ಕುಂತು ಪುರಾಣ ಕೇಳಿದ್ರು. ಎದುರು ಕುಂತು ಪುರಾಣ ಕೇಳಿದ್ರು. ಅಪ್ಪಾಜಿ ಅವರು ಹೇಳಿದ್ರು, ನಾನಂತೂ ಸಣ್ಣ ಹುಡುಗ, ನಾಲ್ಕು ಮೂರ್ನಾಲ್ಕು ವರ್ಷದ ಹುಡುಗ ನಾನು. ಅಪ್ಪವ್ರಿಗೆ ಅಂತಿದ್ರಂತ, ಯಾವಾಗ ಕಲ್ತೆಪ್ಪ ಎಷ್ಟು ಚಂದ ಹೇಳೋದು ಅಂತಿದ್ರಂತ ಅಜ್ಜವ್ರು ಅಂತಿದ್ರಂತ ಅಪ್ಪವ್ರಿಗೆ. ಅಂತ ಒಂದು ಕ್ಷೇತ್ರ ಅದು. ನಾನು ಸಣ್ಣ ಹುಡುಗದಿದ್ದ ಇದ್ದಾಗಿಂದ ಅಲ್ಲಿಗೆ ಆ ಮೌನೇಶ್ವರ ದೇವಸ್ಥಾನದ ಒಂದು ಆವರಣದೊಳಗನ ನಾನು ಬೆಳೆದವನು. ಮುಂದೆ ಅಪ್ಪವರಲ್ಲಿ ಮೌನೇಶ್ವರ ಪುರಾಣ ಆದ್ಮೇಲೆ ನಾಗಲಿಂಗ ಸ್ವಾಮಿಗಳ ಪುರಾಣ ಹೇಳಿದ್ರು, ಸಿದ್ದಪ್ಪ ಮಹಾರಾಜರ ಪುರಾಣ ಹೇಳಿದ್ರು, ಶರಣ ಬಸವೇಶ್ವರ ಪುರಾಣ ಹೇಳಿದ್ರು, ಸಿದ್ದರಾಮೇಶ್ವರ ಪುರಾಣ ಹೇಳಿದ್ರು, ವಿಶ್ವಾರಾಧ್ಯರ ಪುರಾಣ ಹೇಳಿದ್ರು. ಒಟ್ಟು ಆರು ಪುರಾಣ ಹೇಳಿದ್ರು. ಎಲ್ಲ ಪುರಾಣಗಳು ನಲವತ್ತೈದು ದಿವಸದು, ನಲವತ್ತೈದು ದಿವಸದ್ದು ಶ್ರಾವಣದೊಳಗೆ ಹಚ್ತಿದ್ರು. ಅದು ಒಂದು ತಿಂಗಳ ದೀಡ್ ತಿಂಗಳ ಪುರಾಣಗಳು ಅಲ್ಲಿ ನಡೀತಿದ್ವು. ಅಂಥ ಒಂದು ಅದೇ ಮೌನೇಶ್ವರ ದೇವಸ್ಥಾನದಾಗನ ಎಲ್ಲ ನಡೆದವು. ಬಾಲ್ಯದಿಂದನೂ ಆ ದೇವಸ್ಥಾನಕ್ಕೆ ಹೋಗಿ ಹೋಗಿ ಅಲ್ಲೊಂದು ಅದ್ಭುತವಾದ ದೀಪೋತ್ಸವ ಕಾರ್ಯಕ್ರಮ ಆಗಿತ್ತು. ಬಹುಶಃ ತಾವೆಲ್ಲರೂ ಬಂದಿದ್ರಿಲ್ಲ, ಅನೇಕರು ಬಂದಿದ್ರಿ ಅಂತ ಅನಿಸ್ತದೆ, ಸಗರದವರು ಅವರು ಇವರು. ಅದ್ಭುತ ಅಲ್ಲಿ ಗುರುನಾಥ ಸ್ವಾಮಿಗಳು ಬಂದಿದ್ರು, ಅಜ್ಜ ದೇವೇಂದ್ರ ಸ್ವಾಮಿಗಳವರು ಬಂದಿದ್ರು. ಅಂಥ ಒಂದು ಒಂದು ಏನೋ ಒಂದಿಷ್ಟು ಸೇವಾ ಆಯ್ತು. ಅಲ್ಲಿ ಬಹಳ ಒಂದು ಅದ್ಭುತವಾದ ಗುಡಿ ನಿರ್ಮಾಣ ಆಗ್ಯದ, ಕ್ಷೇತ್ರ ಆಗ್ಯದ, ಈಗೂ ಬೆಳೀತಾ ಇದೆ ಅದು. ಅದು ಮುಂದೆ ಬಹಳ ದೊಡ್ಡ ಕ್ಷೇತ್ರ ಆಗಿ ಬೆಳಿಲ್ಲ ಅಂತ ನಾನು ಶುಭ ಹಾರೈಸ್ತೀನಿ. ಯಾಕೆ ಈ ಮಾತು ಹೇಳ್ದೆ ಅಂತಂದ್ರೆ, ಯಾವಾಗ ಹುಮ್ನಾಬಾದ್ನಿಂದ ಉಪನ್ಯಾಸಕ ವೃತ್ತಿಯಿಂದ ರಿಟೈರ್ಮೆಂಟ್ ಆದ್ಮೇಲೆ ನಾವೇನು ಇಲ್ಲಿ ಬಂದಿವಲ್ಲ, ನನಗೇನ್ ಅನಿಸ್ತು ಮೌನೇಶ್ವರನ್ ಸಂಗಟ ಲಿಂಕ್ ತಪ್ಪಿತು ಅಂತ ನಾನ್ ತಿಳ್ಕೊಂಡೆ.
ನಾನು ತಿಳ್ಕೊಂಡೆ, ಆಯ್ತು ಮೌನೇಶ್ವರ ಗುಡಿ ಅಲ್ಲಿ ಇತ್ತು, ಹೋಗ್ತಿದ್ವಿ, ಒಂದಿಷ್ಟು ಏನೋ ಸೇವಾ ಮಾಡ್ತಿದ್ವಿ, ಹಾಡ್ತಿದ್ವಿ, ಪ್ರಸಾದ ಮಾಡ್ತಿದ್ವಿ, ಪುರಾಣ ಆಗ್ತಿತ್ತು, ಆಯ್ತು ಇಲ್ಲಿ ಮುಗೀತಲ್ಲ ಅಂತ ಅನಿಸ್ತು. ಆದ್ರೆ ಮೌನೇಶ್ವರ ಬಿಡ್ಲಿಲ್ಲ, ನನ್ ಮೌನೇಶ್ವರ ಬಿಡ್ಲಿಲ್ಲ. ನಾ ಬಿಟ್ರು ಅವ ಬಿಡ್ಲಿಲ್ಲ. ನಿನಗೆ ಹುಡುಗಿ ಮೌನೇಶ್ವರ ಬಿಟ್ಟ, ನಾ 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 ಕರ್ಕೊಂತೀನಿ ಅಂತ ಹೇಳಿ ಗೌರಾಲ್ ಮೌನೇಶ್ವರ ನನಗೆ ಸುಮಾರು ಇಪ್ಪತ್ತೈದು ಅಮಾವಾಸ್ಯೆ ಒಳಗೆ ಒಂದು ಹತ್ತು ಹನ್ನೆರಡು ಅಮಾವಾಸ್ಯೆ ಬಂದಿನ ಅಂತ ಅನಿಸ್ತದ. ಆ ಹನ್ನೆರಡು ಅಮಾವಾಸ್ಯೆ ಒಳಗೆ ಬಂದು ನನಗೆ ತಿಳಿದಷ್ಟು ನಾನು ಲೀಲಾ ವಿಲಾಸವನ್ನ, ಚರಿತ್ರೆಯನ್ನು ಹೇಳ್ತಕ್ಕಂಥ ಒಂದು ಪ್ರಯತ್ನವನ್ನ ನಾನು ಮಾಡಿದ್ದೀನಿ. ನನಗೆ ಮೊದಲನೇ ಸಲ ಇಂಥದ್ದೊಂದು ಕಾರ್ಯಕ್ರಮ ನಡೀತದ ಅಂತ ಹೇಳಿದವ್ರು ನಿಂಗಣ್ಣ ಶರಣರು. ಅವರಲ್ಲಿ ಒಂದು ಏವೂರದೊಳಗೆ ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ದೆ. ಯಪ್ಪ ಇಲ್ಲಿ ಹಿಂಗ ಅಮಾವಾಸ್ಯೆ ಕಾರ್ಯಕ್ರಮ ಮಾಡ್ಲಾಕತ್ತೀವಿ ಗೋನಲ್ದಾಗ, ತಾವು ಬರ್ಬೇಕು, ಸ್ವಲ್ಪ ನಿಮ್ಗೆ ಸಂಗೀತನೂ ಆಸಕ್ತಿ ಅದ, ನೀವು ಬಂದ್ರೆ ಒಂದ್ ಸ್ವಲ್ಪ ಚಲೋ ಆಗ್ತದ ಅಂತ ಅಂದಾಗ ಮೊದಲನೇ ಸಲ ಬಂದು ಅಲ್ಲಿಂದ ಹಿಡ್ಕೊಂಡು ಅದು ಇಲ್ಲಿ ತನ ಅದು ಏನಾಯ್ತು ಅದು ಆ ದೇವರಿಗೆ ಗೊತ್ತಿರುವಂತಹದ್ದು. ಮತ್ತ ಆಗಲೇ ಅವರು ಹೇಳಿದ್ರು, ಅವತಾರ ಮಾಡಿದ್ರು ಅವತಾರಿ ಪುರುಷರು ಮೌನೇಶ್ವರ ಅಂತ ಹೇಳಿ. ಅವತಾರ ಅಂದ್ರೆ ಏನಂತ ಹೇಳ್ಬಿಡ್ತೇನೆ. ಬಾವಿ ಇರ್ತದ ಒಂದು ಬಾವಿ, ಒಂದು ಬಾವಿಯೊಳಗ ಒಬ್ಬ ಕಾಲು ಜಾರಿ ಮನುಷ್ಯ ಬೀಳ್ತಾನ, ಕಾಲ್ ಜಾರಿ ಒಬ್ಬ ಮನುಷ್ಯ ಬೀಳ್ತಾನ. ಇನ್ನೊಬ್ಬವ ಅವನಿಗೆ ಎತ್ತಬೇಕಂತ ಮ್ಯಾಗ ಕೆಳಗಿಳಿತಾನ. ಕೆಳಗ್ ಬಿದ್ದವ, ಬಾವ್ಯಾಗ ಬಿದ್ದವನನ್ನ ಎತ್ತಬೇಕಂತ ಬೇಕಂತ ಕೆಳಗಿಳಿತಾನ ಒಬ್ಬ. ಮೊದಲನೇದವ ಬಿದ್ದವ, ಕೆಳ ಎರಡನೇದವ ಇಳ್ದವ. ಬಿದ್ದವ ಯಾರು? ಸಾದಾ ಮನುಷ್ಯ ಅವ. ಹುಟ್ಟವ್ರು ನಾವು ನೀವು ಏನದೀವಲ್ಲ ಸಾಮಾನ್ಯ ಮನುಷ್ಯರು, ನಾವೆಲ್ಲ ಹುಟ್ಟೋದು ನಮ್ಮ ಕರ್ಮ ಅನುಸಾರವಾಗಿ. ನಾವು ಹುಟ್ಟು ನಮ್ಮ ಕೈಯೊಳಗಿಲ್ಲ, ಸಾವು ನಮ್ಮ ಕೈಯೊಳಗಿಲ್ಲ, ನಾವು ನಮ್ಮ ಕರ್ಮಾನುಸಾರವಾಗಿ ಹುಟ್ಟುತ್ತೀವಿ. ಅವ ಕಾಲು ಜಾರಿ ಬಿದ್ದಾನ, ನಾವು ಕಾಲು ಜಾರಿ ಬಿದ್ದವರು, ಹುಟ್ಟ ಹುಟ್ಟವರು. ಆದ್ರೆ ಮೌನೇಶ್ವರ ಅಂತವ್ರು, ಸಿದ್ದಪ್ಪ ಮಹಾರಾಜರಂತವ್ರು, ನಾಗಲಿಂಗ ಸ್ವಾಮಿಗಳಂತವ್ರು, ಶರಣ ಬಸವೇಶ್ವರ ಅಂತವ್ರು, ಸಿದ್ದರಾಮೇಶ್ವರ ಅಂತವ್ರು, ಸಿದ್ಧಾರೂಢರು ಅಂಥವ್ರೇನ್ ಮಹಾಪುರುಷರು ಇರ್ತಾರಲ್ಲ, ಅವರು ಬಿದ್ದವ್ರಲ್ಲ, ಅವರು ಅವ್ರು ಇಳದವ್ರು, ಅವ್ರು ಬಿದ್ದವರಲ್ಲ. ಇಳಿಯುವುದು ಅವತಾರ ಅಂದ್ರೆ ಇಳಿಯುವುದು ಅಂತ ಅರ್ಥ. ಅವತರಣ ಅಂದ್ರೆ ಮ್ಯಾಲಿಂದ ಇಳಿಯುವುದು ಅಂತ ಅರ್ಥ. ಬಾವ್ಯಾಗ ಬಿದ್ದವರಿಗೆ ಮ್ಯಾಗ ಎತ್ತಬೇಕಂತ ಏನ್ ಇಳಿತಾರಲ್ಲ ಅವರೇ ಅವತಾರಿ ಪುರುಷರು. ಈ ಭವ ಬಂಧನದೊಳಗೆ ನಾವೇನ್ ಕಾಲಿಜಾರಿ ಬಿದ್ದೀವಲ್ಲ, ನಾವು ಮ್ಯಾಲ ಎತ್ತಲಕ್ಕಂತ ಬಂದವ್ರು ಮಹಾ ಮೌನೇಶ್ವರ ಅಂತವ್ರು. ಅಂಥ ಮೌನೇಶ್ವರಿಗೆ ನಾವು ಎಷ್ಟು ನೋವು ಕೊಟ್ವಿ, ಅಂಥ ಶರಣ ಬಸವೇಶ್ವರಿಗೆ, ಅಂಥ ಜೀಸಸ್ ಯೇಸು ಕ್ರಿಸ್ತನಿಗೆ ನಾವು ಏನ್ ಮಾಡಿದ್ವಿ, ಎಂಥ ಮಹಾತ್ಮರಿಗೆ ಎಷ್ಟು ಕಾಟ ಕೊಟ್ವಿ, ಅವರಿಗೆ ನಾವು ಅವರ ಮಹತ್ವವನ್ನು ನಾವು ಅರ್ಥ ಮಾಡ್ಕೊಳ್ಳೋದಿಲ್ಲ. ಆ ಇನ್ನಾದ್ರೂ ಕೂಡ ಅವ್ರು ಹೋದ ಮೇಲೆ ನಾವು ಪೂಜೆ ಮಾಡ್ತೀವಿ ಅವ್ರಿಗೆ. ಹಿಂಗ ಮಹಾತ್ಮರು ಇದ್ದಾಗ ಅವ್ರಿಗೆ ಬೈತೀವಿ, ಹೋದ ಮೇಲೆ ಪೂಜೆ ಮಾಡ್ತೀವಿ. ಇದು ಇದ್ದಾಗನೇ ತಿಳ್ಕೊಂಡ್ರೆ ಬಹಳ ಚಂದ ಅಂತ ಅನಿಸ್ತದ. ಮತ್ತೆ ಗೋನಾಲ್ ವಿಷಯದವಾಗಿ ಹೇಳ್ಬೇಕಂತಂದ್ರೆ, ನನಗೆ ಮೊದಲನೇ ಸಲ ಮೊದಲನೇ ದಿವಸ ಬಂದ ಹೇಳಿದ ಮಾತನ್ನ ಮಾತ್ರ ನಾನು ನೆನಪು ಮಾಡ್ಕೊಳ್ತೇನೆ. ಗೋನಾಲ ನನಗೆ ಯಾವತ್ತೂ ಗೋಕುಲ ಅಂತ ಕೇಳಿಸ್ತದೆ.
ಗೋನಾಲ ಗೋಕುಲ. ಗೋಕುಲದೊಳಗೆ ಕೃಷ್ಣ ಪರಮಾತ್ಮ ಅವತಾರ ಮಾಡಿದ್ದ. ಗೋನಾಲದೊಳಗೆ ಸಾಕ್ಷಾತ್ ಶಿವನೇ ಮೌನೇಶ್ವರನಾಗಿ ಅವತಾರ ಮಾಡಿರ್ತಕ್ಕಂತಹ ಒಂದು ಜಾಗ. ಇಂಥ ಒಂದು ಪವಿತ್ರವಾದ ಕ್ಷೇತ್ರದಲ್ಲಿ ನನಗೆ ಪ್ರತಿ ಸಲ ಕರೆಸಿಕೊಂಡು ನನಗೆ ಇಲ್ಲೊಂದಿಷ್ಟು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟು ನನಗೆ ಆಶೀರ್ವಾದ ಮಾಡಿ ಎಲ್ಲೆಲ್ಲೋ ಕಳಿಸಿದ ಭಗವಂತ. ಅವನ ಆಶೀರ್ವಾದದಿಂದ ಎಲ್ಲೆಲ್ಲೋ ಹೋಗಿ ಬಂದೆ. ಅಪ್ಪವ್ರ ಪುಣ್ಯದಿಂದ ನಾನು ವಿದೇಶಕ್ಕೂ ಕಳಿಸ್ ಕರ್ಕೊಂಡು ಹೋಗಿ ಬಂದ್ರು, ಎಲ್ಲೆಲ್ಲೋ ಹೋಗಿ ಬಂದೆ. ನಾಳೆಗೆ ಆ ತಾಯಿ ಚರಿತ್ರೆಯನ್ನು ಹೇಳ್ತಕ್ಕಂಥ ಒಂದು ಅವಕಾಶ ಮಾಡಿಕೊಟ್ಟನ. ಆ ಮೌನೇಶ್ವರನ ಒಂದು ಕೃಪಾದಿಂದ ನನ್ನ ನಾಲಿಗೆ ಮೇಲೆ ಆ ಭಗವಂತನೇ ಎಲ್ಲ ಆ, ಚೆನ್ನಾಗಿ ಪುರಾಣವನ್ನ ಹೇಳಿಸ್ಲಿ, ಮುಂದೆ ನನ್ನ ಬದುಕಿನುದ್ದಕ್ಕೂ ಆತನ ಆಶೀರ್ವಾದ ನನ್ನನ್ನು ಕಾಪಾಡಲಿ ಅಂತ ಹೇಳಿ ನಾನು ಪ್ರಾರ್ಥಿಸ್ತಾ ನನ್ನ ಮಾತುಗಳನ್ನ ಮುಗಿಸ್ತೇನೆ.